ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಶಿ. ಬಿಗ್ ಬಾಸ್ ನ ಹವಾ ಎಲ್ಲ ಕಡೆ ಜೋರಾಗಿ ನಡೀತಾ ಇದೆ. ಸೊ ಈ ಸೀಸನ್ 10ರ ವಿಜೇತ ಯಾರಾಗ್ಬೋದು ಅನ್ನೋ ನಿಮ್ಮಷ್ಟೇ ಕ್ಯೂರಿಯಾಸಿಟಿ ನನಗೂ ಉಳ್ಕೊಂಡಿದೆ. ಯಾರು ವಿನ್ ಆಗ್ಬೋದು ಅನ್ನೋದನ್ನ ನೀವು ಈ ಕಾಮೆಂಟ್ ಮುಖಾಂತರ ತಿಳಿಸಿ. ಅದಕ್ಕೂ ಮೊದಲು ನಮ್ಮ ಮೆಹಬೂಬಾ ಸಿನಿಮಾದ ಆಡದ ಹಾಡು ಅನ್ನೋ ಒಂದು ಬ್ಯೂಟಿಫುಲ್ ಸಾಂಗ್ ಜನ್ಕಾರ್ ಮ್ಯೂಸಿಕ್ ಅಲ್ಲಿ ಸಿಗತ್ತೆ. ದಯವಿಟ್ಟು ಹೋಗಿ ಮೆಹಬೂಬಾ ಆಡದ ಹಾಡು ಅಂತ ಹುಡುಕಿದ್ರೆ ನಿಮ್ಗೆ ಜನ್ಕಾರ್ ಯೂಟ್ಯೂಬ್ ಅಲ್ಲಿ ಜನ್ಕಾರ್ ಮ್ಯೂಸಿಕ್ ಅಲ್ಲಿ ಸಿಗತ್ತೆ. ನೋಡಿ, ಹರಸಿ, ಹಾರೈಸಿ, ನಮ್ಗೆ ಸಪೋರ್ಟ್ ಮಾಡಿ. ನಮ್ಮ ಮೆಹಬೂಬಾ ಸಿನಿಮಾ ಆದಷ್ಟು ಬೇಗ ನಿಮ್ಮೆಲ್ಲರ ಮುಂದೆ ಬರ್ತಾ ಇದೆ. And yes, coming back to the point, Bigg Boss season 10 ಈ 9 ಜನರ ವಿನ್ನರ್ಗಳನ್ನ ಜೊತೆ 10ನೇ ವಿನ್ನರ್ ಯಾರಾಗ್ಬೋದು ಅಂದ್ರೆ, ನಮ್ಮೆಲ್ಲ 9 ಜನಗಳ ಜೊತೆ ಈ 10ನೇ ವಿನ್ನರ್ ಯಾರಾಗ್ತಾರೆ ಅನ್ನೋ ಒಂದು ನನಗೂ ಕ್ಯೂರಿಯಾಸಿಟಿ ಇದೆ. ಸೊ ಈ ಕಾಮೆಂಟ್ನ ಮುಖಾಂತರ ಅದನ್ನು ತಿಳಿಸಿ ಅಂತ ಹೇಳಿದೆ. ಹಾಗೆ ನಮ್ಮ ಮೆಹಬೂಬಾ ಸಿನಿಮಾಗೂ ಒಂದು ಆಲ್ the best ಹೇಳಿದ್ರೆ ನನಗಿನ್ನ ಖುಷಿ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಈಗ ನಾನು ಪ್ರಾಮಾಣಿಕವಾಗಿ ಹೇಳ್ಬೇಕಂದ್ರೆ ಈ 6 ಜನ ಇರ್ತಾರೆ ಅಂತ ನಾ ಒಂದು ತಿಂಗಳ ಹಿಂದೆ ಯಾವುದೋ ಒಂದು ಇಂಟರ್ವ್ಯೂಯಲ್ಲಿ ಹೇಳಿದ್ದೆ. ಡ್ರೋನ್ ಪ್ರತಾಪ್, ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್, ಸಂಗೀತ ಅವರು, ಕಾರ್ತಿಕ್ ಅಂಡ್ ವಿನಯ್ ಬ್ಯೂಟಿಫುಲ್ ಆಗಿ ಆಡ್ತಾ ಇದ್ದಾರೆ. ಈ ಹಿಂದಿನ ಸೀಸನ್ಗಳಲ್ಲಿ ಅದು ಇಬ್ರು ಮೂರು ಜನದಲ್ಲಿ ಯಾರನ್ನೋ ಒಬ್ಬರು ಪೋಟಿ ಇರ್ತಿತ್ತು ಅಥವಾ ಇಬ್ಬರಲ್ಲಿ ಯಾರನ್ನೋ ಒಬ್ರು ಇರ್ಬೋದು ಅನ್ಸ್ತಾ ಇತ್ತು. ಬಟ್ ಈ ಸಾರಿ ನಾಲ್ಕೈದು ಅಟ್ಲೀಸ್ಟ್ ಜನರ ಮಧ್ಯೆ ಟೈ ಆಗುವಂತ, ಅಂದ್ರೆ they are very potential. ಇವಾಗ ನಾವು ವರ್ತೂರ್ ಸಂತೋಷ್ ಹಾಗೂ ಡ್ರೋನ್ ಪ್ರತಾಪ್ ಅವ್ರನ್ನ ತಗೊಂಡ್ರೆ commoner who are playing extremely great, ಅವ್ರದೇ ಆದಂತ ಒಂದು ಅದ್ಭುತವಾದ ಫ್ಯಾನ್ ಬೇಸ್ನ ಬೆಳೆಸ್ಕೊಂಡಿದ್ದಾರೆ ಇವರಿಬ್ರು. ನಮ್ಮ ವಿನಯ್ ಅಂಡ್ ಕಾರ್ತಿಕ್ ಅವ್ರನ್ನ ತಗೊಂಡ್ರೆ ಅವರ ಸ್ಟೈಲ್, ಅವರ ಬಿಹೇವಿಯರ್, ನೇಚರ್ಗಳಲ್ಲಿ ತುಂಬಾ ಅದ್ಭುತವಾಗಿ ಆಡ್ಕೊಂಡ್ ಬಂದಿದ್ದಾರೆ. ಸಂಗೀತ ಅಂತ ಅಂದಿದ ತಕ್ಷಣ ಒಂದು ವುಮೆನ್ ಸಿಕ್ಕಾಪಟ್ಟೆ ಸಖತ್ತಾಗಿ ಆಡ್ತಿರೋಂಥ ಒಬ್ಬ ಕಂಟೆಸ್ಟೆಂಟ್. ತುಕಾಲಿ ಸಂತೋಷ್ ಅಂತ ತಗೊಂಡಿದ ತಕ್ಷಣ ಒಬ್ಬ ಅದ್ಭುತವಾದ ಕಾಮಿಡಿ ಟೈಮಿಂಗ್ ಇರೋಂಥ ಒಬ್ಬ ಕ್ಯಾರೆಕ್ಟರ್. ಸೊ ಇಷ್ಟು ಜನಗಳ ಮಧ್ಯದಲ್ಲಿ ಯಾರು ವಿನ್ನರ್ ಆಗ್ತಾರೆ ಅನ್ನೋಂಥ ಒಂದು ಕ್ಯೂರಿಯಾಸಿಟಿ ನನಗೆ ಸಿಕ್ಕಾಪಟ್ಟೆ ಇದೆ. ನನಗೆ ನಾನು ಪ್ರಾಮಾಣಿಕವಾಗಿ ಹೇಳ್ಬೋದು, ಸಿಕ್ಕಾಪಟ್ಟೆ ಜನ ಫೋನ್ ಮಾಡಿ ಕೇಳ್ತಾರೆ ಯಾರು ಗೆಲ್ಬೋದು, ಯಾರು ಗೆಲ್ಬಾರ್ದು ಅಂತ. ನನಗೊಂದು ಚೂರು ಗೆಸ್ ಸಿಗ್ತಿಲ್ಲ ಯಾರು ಗೆಲ್ಬಹುದು ಅನ್ನೋದು. ನಿಮ್ಮೆಲ್ಲರ ಥರ ಅಷ್ಟೇ ಕ್ಯೂರಿಯಾಸಿಟಿಯಲ್ಲಿ ನಾನು ಬಿಗ್ ಬಾಸ್ಗೋಸ್ಕರ ಕಾಯ್ತಾ ಇದ್ದೀನಿ. ನೋಡೋಣ ಯಾರು ಸೀಸನ್ 10ರ ವಿಜೇತರಾಗ್ತಾರೆ ಅನ್ನೋದನ್ನ. Yes, thank you. And ದಯವಿಟ್ಟು ನಮ್ಮ ಮೆಹಬೂಬಾ ಸಿನಿಮಾದ ಆಡದ ಹಾಡು ಹಾಡನ್ನ ಯೂಟ್ಯೂಬ್ ಚಾನಲ್ ಅಲ್ಲಿ ಹೋಗಿ ಮೆಹಬೂಬಾ ಆಡದ ಹಾಡು ಅಂತ ಹುಡುಕಿದ್ರೆ ಜನ್ಕಾರ್ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ನಿಮಗೆ ಸಿಗುತ್ತೆ. ದಯವಿಟ್ಟು ನೋಡಿ, ಹರಸಿ, ಆರೈಸಿ. ಇಂಥದೇ ಒಂದು ಬಿಗ್ ಬಾಸ್ ಸೀಸನ್ ಹೆಂಗೆ ಎಂಜಾಯ್ ಮಾಡ್ತಿರೋ, ಒಬ್ಬ ಬಿಗ್ ಬಾಸ್ ಕಂಟೆಸ್ಟೆಂಟ್ ಹೆಂಗ್ ಮೆರೆಸ್ತಿರೋ, ಅದೇ ತರ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಸಿನಿಮಾ ಮೇಲೆ ಇರಬೇಕು. ಯಾಕಂದ್ರೆ ಈ ಸಿನಿಮಾಗೆ ಎಲ್ಲಾ ಜವಾಬ್ದಾರಿನ ನಾನೇ ವಹಿಸ್ಕೊಂಡಿದ್ದೀನಿ. I mean, ಎಲ್ಲ ಜವಾಬ್ದಾರಿ ಇನ್ the sense as producing ಆಗಿನೂ, ನಾನು ಪ್ರೊಡ್ಯೂಸರ್ ಆಗಿನೂ ನಿಮ್ಮ ಮುಂದೆ ಬರ್ತಾ ಇದೀನಿ ಸಿನಿಮಾ ಮುಖಾಂತರ. ನಿಮ್ಮ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಂತೇನೆ. ಜೈ ಹಿಂದ್, ಜೈ ಬಿಗ್ ಬಾಸ್, ಜೈ ಮೆಹಬೂಬ್.
ಹಾಡದ ಹಾಡು ತಾನೆ ಬಂದಿಹುದು, ಏನೋ ಅಂದಿಹುದು, ಮೌನ ನಿಂತಿಹುದು ಹೃದಯದ ಪಾಡು.
Love you all. Jai Karnataka.